ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಮೂರಿನಲ್ಲಿ ನಮ್ಮ ಗಿರಿ ಬೆಟ್ಟಗಳು ಸಾಲಿದೆ, ದೊಡ್ಡಶೆಟ್ಕೆರೆ ಅಂತ ಹೇಳಿ, ಮಾಯಸಂದ್ರ ಹೋಬಳಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಸರ್ವೆ ನಂಬರ್ 20ರಲ್ಲಿ ಗಣಿಗಾರಿಕೆ ಮಾಡಬೇಕು ಅಂತ ಕೆಲವು ಗಣೋದ್ಯಮಿಗಳು ಬಂದು ಸುಮಾರು 10 ವರ್ಷದಿಂದಲೂ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಆಗ್ಲಿಂದಲೂ ಅದನ್ನು ವಿರೋಧಿಸ್ತಾ ಬಂದು ಈಗ ಕೊನೆಯ ಹಂತದಲ್ಲಿ ತಲುಪಿದೆ. ಅವರು ಸರ್ಕಾರದ ಮೇಲೆ ಒತ್ತಡ ತಂದು, ರಾಜಕೀಯ ಒತ್ತಡ ಇದನ್ನೆಲ್ಲ ಉಪಯೋಗಿಸ್ಕೊಂಡು ಅವರು ಗಣಿಗಾರಿಕೆ ಮಾಡೋಕ್ಕೆ ಮುಂದುವರಿತಾ ಇದ್ದಾರೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲೂ ಪ್ರೊಟೆಸ್ಟ್ ಮಾಡಿ ಕಾರ್ಯಕರ್ತ ಆಗಬಾರ್ದು, ಇದು ಗಣಿಗಾರಿಕೆ ಆಗಬಾರ್ದು ಅಂತ ನಾವು ವಿರೋಧಿಸ್ತಾನೆ ಬಂದಿದ್ರೂ ಸಹ ಎಲ್ಲ ಸರ್ಕಾರಿ ಇದರಲ್ಲಿ ಸವಲತ್ತುಗಳಲ್ಲಿ ಪರ್ಮಿಷನ್ ತಗೊಂಡು, NOC ತಗೊಂಡು, ಮತ್ತು ಅಲ್ಲಿ ನಮ್ಮೂರಿನಲ್ಲಿ 12ನೇ ಶತಮಾನದಲ್ಲಿ ರಾಮಾನುಜಾಚಾರ್ಯ ದೇವಸ್ಥಾನ ಕಟ್ಟಿದಂಥ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಪಕ್ಕದಲ್ಲಿ ಮಹದೇಶ್ವರ ಇದೆ, ಚೌಧರಿ ಕಟ್ಟೆ ಅಂತ ಒಂದಿದೆ, ಕೆರೆ ಇದೆ ಮತ್ತು ಹೈವೇ ಇದೆ, ಶ್ರೀರಂಗಪಟ್ಟಣ ಬೀದರ್ ಹೈವೇ ಇದೆ. ಹಾಗೇನೆ ಅಲ್ಲಿ ಮಹದೇಶ್ವರದಲ್ಲಿ ಪ್ರತಿ ಭಾನುವಾರ ಸಂತೆ ನಡೆಯುತ್ತೆ, ಸಾವಿರಾರು ಜಾನುವಾರುಗಳು ವ್ಯಾಪಾರ ಆಗುತ್ತೆ, ವರ್ಷಕ್ಕೊಂದ್ಸರಿ 10 ದಿವಸ ಜಾತ್ರೆ ಆಗುತ್ತೆ. ಮತ್ತು ನಮ್ಮ ರಂಗನಾಥ ಸ್ವಾಮಿಗೆ ಸಾವಿರಾರು ಭಕ್ತರು ಪ್ರತಿ ವರ್ಷ ಬರ್ತಾರೆ. ರಥಸಪ್ತಮಿ ಎಂದು 6-7 ಸಾವಿರ ಜನ ಬರ್ತಾರೆ. ಮತ್ತು ಪ್ರತಿದಿನವೂ ಮಂಗಳವಾದ ಸಮೇತ ಅಲ್ಲಿ ಪೂಜೆ ಕೈಂಕರ್ಯಗಳು ನಡೀತವೆ. ಅವೆಲ್ಲ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಇರತಕ್ಕಂಥವು ಎಲ್ಲ. ಸರ್ಕಾರ ನನಗೆ ಗೊತ್ತಿರೋ ಹಾಗೆ ಎಲ್ಲ ನಾಶ ಆಗಬಾರ್ದು. ಚುಂಚನಗಿರಿ ನವಿಲ್ಧಾಮ ಅದು ಹತ್ರ ಇದೆ, ಅದು ಆಗುವ ಪರಿಸರ ಹಾಳು ಮಾಡುತ್ತೆ. ಅಲ್ಲಿ ಜಾನುವಾರುಗಳಿಗೆ ನೀರಿನ ಕೊರತೆ ಆಗುತ್ತೆ. ಏನಂತಾರೆ, ಜಲ ಸಂಪನ್ಮೂಲ, ಜಲಮೂಲ ಎಲ್ಲ ಹಾಳಾಗೋಗುತ್ತೆ ಗಣಿಗಾರಿಕೆಯಿಂದ. ಅದನ್ನು ಮಾಡಬಾರ್ದು ಅಂತ ನಾವು ವಿರೋಧಿಸ್ತೀವಿ.
ಇಲ್ಲಿ ನಮ್ಮೂರಿನಲ್ಲಿ 12ನೇ ಶತಮಾನದಿಂದ ಕಟ್ಟಿರ್ತಕ್ಕಂಥ ದೇವಸ್ಥಾನ ಇದೆ. ಪಕ್ಕದಲ್ಲಿ 4 ಕಿಲೋಮೀಟ್ರಲ್ಲಿ ಆದಿಚುಂಚನಗಿರಿ ನವಿಲುಧಾಮ ಇದೆ. ಮತ್ತು ಅಲ್ಲಿ ಅದೇ ಪಕ್ಕದಲ್ಲಿ ದನಗಳ ಸಂತೆ ನಡೆಯುತ್ತದೆ. ಮಹದೇಶ್ವರ ದೇವಸ್ಥಾನ ಅದು ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ಎಲ್ಲವೂ ಸಹಿತ ಗಣಿಗಾರಿಕೆಯಿಂದ ಪೊಲ್ಯೂಟೆಡ್ ಆಗ್ತದೆ, ಜನಗಳಿಗೆ ತುಂಬ ತೊಂದರೆ ಆಗ್ತದೆ. ಆ ಗಣಿಗಾರಿಕೆ ನಡೆಸೋದ್ರಿಂದ ನಮ್ಮೂರ ಕೆರೆ ಆಲ್ರೆಡಿ ಒಂದ್ಸಾರಿ ಒಡೆದೋಗಿದೆ. ಒಡೆದೋಗ್ಬಿಟ್ಟು ಆ ಕೆರೆಗೆ ಈಗ ದುರಸ್ತಿ ಮಾಡಿದರೆ, ಆ ಕೆರೆ ಗಣಿಗಾರಿಕೆ ಮಾಡಿದ್ರೆ ಮತ್ತೆ ಕೆರೆ ಹಾಳಾಗ ಒಡೆದೋಗ್ತದೆ, ಏರಿ ನಿಲ್ಲೋದಿಲ್ಲ. ಈಗ ರೈತರು ಅಲ್ಲಿ ಬೆಳೆ ಬೆಳೆಯೋಕ್ಕಾಗಲ್ಲ. ಆ ಊರಿನಲ್ಲಿ ಇರ್ತಕ್ಕಂಥವ್ರು ಎಲ್ಲ 90% ಜನ ಎಲ್ಲ ಕೃಷಿ ಕಾರ್ಮಿಕರು. ಅವರಿಗೆ ಈ ಗಣಿಗಾರಿಕೆಯಿಂದ ತುಂಬಾ ಅನ್ಯಾಯ ಆಗ್ತದೆ. ಸಣ್ಣ ಪುಟ್ಟ ಸಣ್ಣ ಹಿಡುವಳಿದಾರರು ಎಲ್ಲರೂ 1 ಎಕರೆ 2 ಎಕರೆ ಜಮೀನು ಇಟ್ಕೊಂಡಿದ್ದಾರೆ. ಗಣಿಗಾರಿಕೆ ಮಾಡೋದ್ರಿಂದ ಅಲ್ಲಿರೋ ಜನಗಳಿಗೆ ಕ್ಷಯರೋಗ, ಕೆಮ್ಮು, ದಮ್ಮು, ಅಸ್ತಮ ಇವೆಲ್ಲ ಕಾಯಿಲೆಗಳು ಬರ್ತವೆ. ದಯಮಾಡಿ ಈ ಗಣಿಗಾರಿಕೆಯನ್ನು ಪ್ರೊಟೆಸ್ಟ್ ಮಾಡಬೇಕಂತ ನಾವು ಸರ್ಕಾರಕ್ಕೆ ಈಗ ಆಲ್ರೆಡಿ 10 ವರ್ಷದ ಹಿಂದೆನೇ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಮತ್ತು ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೂ ಸಹಿತ ಮನವಿ ಪತ್ರಗಳನ್ನು ಸಲ್ಲಿಸಿದ್ದೀವಿ. ಸ್ವಲ್ಪ ದಿವಸ ಅದು ಸ್ಥಗಿತ ಆಗಿತ್ತು, ಮತ್ತೆ ಅದನ್ನು ಪುನರಾರಂಭ ಮಾಡೋದಕ್ಕೆ ಹೊರಟಿದ್ದಾರೆ. ದಯಮಾಡಿ ಅದನ್ನು ನಿಲ್ಲಿಸಬೇಕು ಅಂತ ನಮ್ಮ ಊರಿನ ಎಲ್ಲ ಜನರು ಕಳಕಳಿಯಿಂದ ಇವತ್ತು ಇದಕ್ಕೆ ಬಂದಿದ್ದಾರೆ.
ಅಕ್ಕಪಕ್ಕ ದೇವಸ್ಥಾನಗಳು, ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಮಲೆ ಮಹದೇಶ್ವರ ದೇವಸ್ಥಾನ ಇದೆ, ಚುಂಚನಗಿರಿ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಇವೆಲ್ಲ ಮತ್ತು ಗ್ಯಾಸ್ ಲೈನ್, ಅದೇ ಲೈನಲ್ಲಿ ಗ್ಯಾಸ್ ಲೈನ್ ಪೈಪ್ ಲೈನು ಸಹ ಹೋಗಿದೆ. ಅದ್ರ ಇದರಲ್ಲಿ ಜನಗಳು ಒಂದು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಈ 10 ವರ್ಷಗಳಿಂದ ಸತತವಾಗಿ ಏನೋ ಜಲ್ಲಿ ಕ್ರಷರ್ ಮಿಷನ್ ಬರುತ್ತೆ ಅಂತ ಹೇಳಿ ಮಾತಾಡ್ತಾ ಇದ್ದಾರೆ. ಅದು ಈಗ ತುಂಬಾನೇ ಈಗ ಇದಕ್ಕೆ ಹಂತದಲ್ಲಿ ಬಂದು ಈಗ ಅದನ್ನ ಮಾಡಲೇಬೇಕು ಅನ್ನೋ ಒಂದು ಸ್ಥಿತಿ ತಗೊಂಡು ಬಂದಿರೋದ್ರಿಂದ ನಮಗೆ ನಮ್ಮ ದೊಡ್ಡಶೆಟ್ಟಿಗೆರೆ ಊರಲ್ಲಿ ಇದು ಜಲ್ಲಿ ಕ್ರಷರ್ ಮಿಷನ್ ನಡೆಸೋ ಅವಶ್ಯಕತೆ ನಮ್ಗೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.